ಹಾಯ್, ಹಲೋ, ನಮಸ್ಕಾರ, ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಒಂಥರ ಸ್ಪೆಷಲ್ ವಿಡಿಯೋನೇ ಅಂತಲೇ ಹೇಳ್ಬೋದು. ಏನಪ್ಪ ಅಂತ ಸ್ಪೆಷಲ್ ಅಂತ ನೀವು ಥಿಂಕ್ ಮಾಡ್ತಿದ್ರೆ, ನಾನು ಒಂದೊಳ್ಳೆ ಬ್ಯೂಟಿ ಟಿಪ್ ಜೊತೆ ಬಂದಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಸೊ ಆ ಒಂದು ಟಿಪ್ ಏನೆಲ್ಲ ಯೂಸ್ ಇದೆ, ಅದರಲ್ಲಿ ಅದರಿಂದ ಏನೆಲ್ಲ ಯೂಸ್ ಇದೆ, ಮತ್ತು ಹೇಗೆ ಮಾಡೋದು, ಯಾವ ಐಟಮಿಂದ ಮಾಡೋದು, ಏನು ಅಂತ ಅಂದ್ಬಿಟ್ಟು ನಾನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಬ್ಸ್ಕ್ರೈಬ್ ಆದ ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಅದರಿಂದ ಯಾವ ಐಟಮಿಂದ ನಾನು ಮಾಡ್ತಾಯಿದ್ದೀನಿ ಅನ್ನೋದನ್ನು ಮೊದಲಿಗೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಆಬ್ವಿಯಸ್ಲಿ ನಿಮ್ಮ ಮನೆಗಳಲ್ಲಿ, ಎಲ್ಲರ ಮನೆಗಳಲ್ಲೂ ಮೇ ಬಿ ನನಗನ್ಸೋ ಪ್ರಕಾರ ಈ ದಾಸವಾಳ ಹೂನ ಬೆಳೆದೇ ಬೆಳೆದಿರ್ತೀರ. ಸೊ ಅಂಥವ್ರ ಮನೆಯಿಂದ ಒಂದೊಳ್ಳೆ ಏನು ಹೇಳ್ತಾರೆ, ಹೆಲ್ತ್ ಬೆನಿಫಿಟ್ ಇರೋ ಅಂಥ ಒಂದು ಸೀಕ್ರೆಟ್ ಆಗಿರೋ ಒಂದು ಟಿಪ್ನ ನಾನು ಹೇಳ್ಕೊಡ್ತೀನಿ, ಓಕೆನಾ? ಸೊ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ಟಿಪ್ ನೀವು ಫಾಲೋ ಮಾಡಿದ್ರೆ ನಿಮ್ಮ ಒಂದು ಸ್ಕಿನ್ನಲ್ಲಿರೋ ಕಲೆಗಳು ಮತ್ತು ನಿಮ್ಮ ಒಂದು ಸ್ಕಿನ್ನಲ್ಲಿ ಓಪನ್ ಪೋರ್ಸ್ ಆಗಿರುತ್ತಲ್ವ, ಇವಾಗ ಪಿಂಪಲ್ ಆಗಿಬಿಟ್ಟು ಆ ಒಂದು ಪಿಂಪಲಿಂದ ಏನು ಗುಳ್ಳೆ ಆಗಿರತ್ತೆ, ಆ ಗುಳ್ಳೆ ನಾವು ಪಸಿ ತೆಗೆದಾಗ ಒಂಥರ ಮೊಳಕೆ ಥರ ಇದ್ದು ಅದು ಹೊರಗಡೆ ಬಂದಿರುತ್ತಲ್ವ, ಆ ಒಂದು ಹೊರಗಡೆ ಬಂದಾಗ ಮೊಳಕೆ ಅಲ್ಲಿ ಹೋಲಾಗಿರತ್ತೆ. ಸೊ ಅದನ್ನು ಓಪನ್ ಪೋರ್ಸ್ ಅಂತ ಹೇಳಿ ಕರಿತೀವಿ. ಸೊ ಒಂಥರ ಮುಳ್ಳು ಮುಳ್ಳು ಮುಖ ಅಂತಲೂ ಸಹ ಕರೀತಾರೆ. ಸೊ ಆ ಥರ ಇರೋ ಸ್ಕಿನ್ಗಳಿಗೆ ಈ ಒಂದು ನಾನು ಏನು ಟಿಪ್ಸ್ ನಿಮಗೆ ಹೇಳ್ತಿದ್ದೀನೋ ಆ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ಮುಂದಿನ ದಿನಗಳಲ್ಲಿ ತುಂಬಾ ಒಂದೊಳ್ಳೆ ರಿಸಲ್ಟ್ ನೀವು ಕಾಣ್ಕೋಬೋದು, ಓಕೆನಾ? ಸೊ ಜೊತೆಗೆ ನಿಮಗೆ ತುಂಬ ಏನು ತುಂಬ ಡಾರ್ಕಾಗಿ ಕಲೆ ಇತ್ತು ಅಂದರೆ, ಮತ್ತು ಒಂಥರ ಇವಾಗ ಪೀರಿಯಡ್ಸ್ ಪ್ರಾಬ್ಲಮ್ ಇರೋರಿಗೆ ಅಲ್ಲಿ ಪಿಂಪಲ್ ಆಗಿ ಇದಾಗಿ ಮಾರ್ಕ್ ಹುಡ್ಕೊಳ್ಳೋ ಅಂಥದ್ದು, ಆ ಥರದವರು ಮತ್ತು ಪಿಗ್ಮೆಂಟೇಷನ್ ಆಗಿರೋ ಅಂಥವ್ರು ಎಲ್ಲರೂ ಯೂಸ್ ಮಾಡ್ಬೋದು. ತುಂಬಾ ಒಂದೊಳ್ಳೆ ರಿಸಲ್ಟ್ ಇದೆ. ಸೊ ಇದನ್ನು ಯಾವ ರೀತಿ ಮಾಡೋದು ಏನು ಅಂತ ಇವಾಗ ತೋರಿಸ್ಕೊಡ್ತೀನಿ, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಇದನ್ನು ಯಾವ ರೀತಿ ಮಾಡೋದು, ಏನು ಐಟಮ್ಗಳಿಂದ ಮಾಡ್ತೀನಿ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಬನ್ನಿ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಆ ಒಂದು ಏನು ಹೋಮ್ ರೆಮಿಡಿನ ಮಾಡೋದಕ್ಕೆ ಬೇಕಾಗಿರೋವಂತಹ ಐಟಮ್ಸು ಅಗಸೆ ಬೀಜ. ಸೊ ಅಗಸೆ ಬೀಜ ಒಂದು ಸ್ಪೂನಷ್ಟು, ಕಾರ್ನ್ಫ್ಲೋರ್ ಒಂದು ಸ್ಪೂನಷ್ಟು, ಕಾರ್ನ್ಫ್ಲೋರ್ ಅಂದರೆ ಗೊತ್ತಿರುತ್ತೆ ಎಲ್ರಿಗೂ, ಮತ್ತು ದಾಸವಾಳದ ಹೂಗಳು. ಸೊ ದಾಸವಾಳದ ಹೂಗಳನ್ನ ತಗೋಬೇಕು. ಮತ್ತು ಇದನ್ನು ಯಾವ ರೀತಿ ಮಾಡೋದು ಏನು ಅಂತ ಹೇಳಿಬಿಟ್ಟು ಹೇಳ್ತಾ ಹೋಗ್ತೀನಿ. ಜೊತೆಗೆ ನಿಮ್ಗೆ ಏನಾದರೂ ದಾಸವಾಳದ ಹೂನ ದೇವರಿಗೆ ಮುಡಿಸ್ಬಿಟ್ಟು ಅದಾದಮೇಲೆ ಯೂಸ್ ಮಾಡ್ಬೋದಾ ಅಂತ ನೀವು ಕೇಳೋದಾದರೆ ಡೆಫಿನೆಟ್ಲಿ ಯೂಸ್ ಮಾಡ್ಬೋದು. ಸೊ ನೀವು ಏನಾದರೂ ದೇವರಿಗೆ ಮುಡಿಸಿದ್ದಂಥ ಬಾಡೋಗಿದ್ದಂಥ ದಾಸವಾಳ ಹೂ ಇದ್ರೂ ಸಹ ಇದರಲ್ಲಿ ಮಾಡ್ಕೋಬೋದು. ಎಷ್ಟು ಪ್ರಮಾಣದಲ್ಲಿ ಬೇಕು ಅಂದರೆ ದಾಸವಾಳ ಹೂ ಒಂದು ನಾಲ್ಕರಿಂದ ಐದು ದಾಸವಾಳ ಹೂ ತೊಗೋಬೇಕು. ಒಂದೊಂದು ಸ್ಪೂನಷ್ಟು ಕಾರ್ನ್ಫ್ಲೋರು ಮತ್ತು ಅಗಸೆ ಬೀಜನ ತೊಗೋಬೇಕು. ಓಕೆನಾ? ಸೊ ಹಾಗಾದರೆ ಬನ್ನಿ ಇವಾಗ ಯಾವ ರೀತಿ ಮಾಡೋದು ಏನು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಇಲ್ಲಿ ಒಂದು ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೋಬೇಕು. ಇಷ್ಟು ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೊಂಡು ನೀರನ್ನು ಇಟ್ಕೊಂಡಾದಮೇಲೆ ನಾನೇನು ಅಗಸೆ ಬೀಜ ಹೇಳಿದ್ನಲ್ವಾ, ನೋಡಿ ಹತ್ತಿರದಿಂದ ತೋರಿಸ್ತಿದ್ದೀನಿ. ಈ ಒಂದು ಅಗಸೆ ಬೀಜನ ಇದರೊಳಗಡೆ ಹಾಕ್ಕೋಬೇಕು. ಓಕೆನಾ? ಅಗಸೆ ಬೀಜ ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂದರೆ ನೀರಲ್ಲಿ. ಆ ಟೈಮಲ್ಲಿ ನಾವೇನು ಕಟ್ ಮಾಡ್ಕೊಂಡಿರೋ ಅಂಥ ದಾಸವಾಳದ ಹೂನ ಹಾಕ್ಕೋಬೇಕು. ದಾಸವಾಳದ ಹೂ ಹಾಕ್ಕೊಂಡಿದ್ದ ತಕ್ಷಣ ನೋಡಿ ಫ್ರೆಂಡ್ಸ್, ಅದು ಕಲರೆಲ್ಲ ಬಿಡೋಕ್ಕೆ ಶುರು ಆಗತ್ತೆ. ನೀಟಾಗಿ ಕಲರ್ಫುಲ್ಲು ಚೇಂಜ್ ಆಗಿ ಒಂಥರ ಕಲರಾಗಿ ನೀರು ಬದಲಾಗತ್ತೆ. ಸೊ ಇವಾಗ ಚೆನ್ನಾಗಿ ಇದು ಕುದೀತಾ ಇರಲಿ. ಅಷ್ಟರಲ್ಲಿ ನಾವು ಇವಾಗ ಕಾರ್ನ್ಫ್ಲೋರ್ಗೆ ನೀರನ್ನ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈ ಥರ ನೀರನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಕಾರ್ನ್ಫ್ಲೋರ್ ಒಂದು ಸ್ಪೂನ್ಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಇದಾದ ನಂತರ ಏನು ಮಾಡಬೇಕು ಏನು ಅನ್ನೋದನ್ನು ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಿಡ್ತಾ ಇದೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಮತ್ತು ಇದು ನಾವು ಇದನ್ನು ಹಾಕಿರೋದ್ರಿಂದ, ಚಿಯಾ ಸೀಡ್ಸ್ನ ಹಾಕಿರೋದ್ರಿಂದ ಲೋಳೆ ಲೋಳೆ ಥರನೇ ಕ್ರೀಮ್ ಥರ ಬರುತ್ತೆ. ಈ ಒಂದು ಸ್ಕಿನ್ ಕೇರ್ಗೆ ನಮಗೆ ಒಂದೊಳ್ಳೆ ಬೆನಿಫಿಟ್ ಇರೋ ಅಂಥ ಈ ಅಗಸೆ ಬೀಜ ಮತ್ತು ದಾಸವಾಳ ಹೂವು ತುಂಬಾ ಚೆನ್ನಾಗಿರುತ್ತೆ. ರಿಸಲ್ಟ್ ಅಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವು ಸಹ ಒಂದ್ಸಲ ಟ್ರೈ ಮಾಡಿ. ತುಂಬಾ ಈಸಿ ಇದೆ, ಆಲ್ಮೋಸ್ಟ್ ಎಲ್ಲರೂ ಇದನ್ನು ಟ್ರೈ ಮಾಡ್ಬೋದು. ಸೊ ಫ್ರೆಂಡ್ಸ್, ಇಷ್ಟು ಚೇಂಜ್ ಆದಮೇಲೆ ಆಫ್ ಮಾಡ್ಕೋಬೇಕು. ಆಫ್ ಮಾಡ್ಕೊಂಡಿದ್ದಾದ ನಂತರ ಇಲ್ಲಿ ಒಂದು ಬೌಲು ಮತ್ತು ಸೋಸೋದಕ್ಕೆ ಒಂದು ಇದನ್ನು ಇಟ್ಕೊಂಡಿದ್ದೀನಿ. ಇವಾಗ ಏನು ನಾನು ಕುದಿಸಿದ್ದೆ ಅಲ್ವಾ, ಆ ಒಂದು ಇದನ್ನು ಸೋದಿಸ್ಕೊಳ್ತಾ ಇದ್ದೀನಿ.
ಅಗಸೆ ಬೀಜ ಸಪ್ರೇಟು, ದಾಸವಾಳ ಸಪ್ರೇಟು, ಈ ಥರ ಸಪ್ರೇಟ್ ಸಪ್ರೇಟ್ ಮಾಡ್ಕೋಬೇಕು. ಈ ಥರ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದಾದ ನಂತರ ಏನು ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ. ಮತ್ತು ಅದೇ ಪಾತ್ರೆ ತೊಗೊಂಡಿದ್ದೀನಿ. ಮತ್ತು ಇದನ್ನೆಲ್ಲ ಸೋದಿಸಿಟ್ಕೊಂಡಿದ್ನಲ್ವ, ಆ ಒಂದು ನೀರನ್ನ ಇದರೊಳಗಡೆ ಹಾಕ್ತಿದ್ದೀನಿ. ಅದಾದ ನಂತರ ನಾನಿಲ್ಲಿ ಏನು ಕಲಸಿಟ್ಕೊಂಡಿದ್ದೆ ಅಲ್ವಾ ಫ್ರೆಂಡ್ಸ್, ಕಾರ್ನ್ಫ್ಲೋರ್, ಆ ಒಂದು ಕಾರ್ನ್ಫ್ಲೋರ್ನು ಇದರೊಳಗಡೆಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ತಾ ಬರಬೇಕು. ಸೊ ಅದು ನಮಗೆ ಕ್ರೀಮ್ ಥರ ಮಿಕ್ಸ್ ಆಗ್ತಾ ಹೋಗುತ್ತೆ. ಒಂಥರ ಮೆರೂನ್ ಕಲರಲ್ಲಿ ಈ ಒಂದು ಕ್ರೀಮ್ ಇರುತ್ತೆ, ಓಕೆನಾ? ಸೊ ಅದು ಸ್ವಲ್ಪ ಗಟ್ಟಿ ಹಾಕಬೇಕು. ಅಲ್ಲಿ ತನಕನೂ ನಾವು ನೀಟಾಗಿ ಈ ಥರ ಬೇಯಿಸ್ಕೋಬೇಕಾಗತ್ತೆ. ಅದು ನಮಗೆ ಕ್ರೀಮ್ ಹದಕ್ಕೆ ಬರಬೇಕು. ಅಲ್ಲಿ ತನಕನೂ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟು ಹದಕ್ಕೆ ಆದರೆ ಸಾಕು, ನಾವು ಆಫ್ ಮಾಡ್ಕೊಂಬಿಡ್ಬೇಕು, ಓಕೆನಾ? ತುಂಬ ಹೊತ್ತು ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ಇಷ್ಟು ಗಟ್ಟಿ ಆದರೆ ಸಾಕು. ತಿಕ್ನೆಸ್ ಇಷ್ಟು ಬಂತು ಅಂದರೆ ನಾವು ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಸೊ ಫ್ರೆಂಡ್ಸ್, ಈ ಒಂದು ಕ್ರೀಮ್ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಬೇಕಾದರೆ ನೀವು ಸ್ಟೋರ್ ಮಾಡಿ ಸಹ ಇಟ್ಕೋಬೋದು. ಸೊ ಇವಾಗ ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಏನು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ಇವಾಗ ನಂದು ಫೇಸ್ ಫೇಸ್ ವಾಶ್ ಆಗಿದೆ. ಸೊ ಇವಾಗ ಇದನ್ನು ಜಸ್ಟ್ ಈ ರೀತಿ ತೊಗೋಬೇಕು. ಈ ರೀತಿ ತೊಗೊಂಡು ಸ್ಕಿನ್ನಿಗೆ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ವಾಶ್ ಮಾಡಬೇಕು ಅಷ್ಟೇ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನೀವು ಮನೇಲಿ ಒಂದ್ಸಲಿ ಟ್ರೈ ಮಾಡಿ, ಓಕೆನಾ? ಸೊ ನೋಡಿ, ಈ ರಿಂಕಲ್ಸ್ ಏನಾಗಿರುತ್ತೆ ಅದನ್ನು ಸಹ ಅವಾಯ್ಡ್ ಮಾಡುತ್ತೆ. ಜೊತೆಗೆ ನಮ್ಮ ಸ್ಕಿನ್ನನ್ನು ಟೈಟ್ನಿಂಗ್ ಮಾಡುತ್ತೆ, ಓಕೆನಾ? ಸೊ ನಮ್ಮ ಸ್ಕಿನ್ನನ್ನು ಟೈಟ್ನಿಂಗ್ ಮಾಡುತ್ತೆ. ನೀವು ಇದನ್ನು ಡೆಫಿನೆಟ್ಲಿ ಟ್ರೈ ಮಾಡಿ, don't miss it. So ತುಂಬಾ ಚೆನ್ನಾಗಿ ಒಂದೊಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಯಾಕೋ ಬ್ಲಿಂಕ್ ಆಗ್ತಿದೆ ಕ್ಯಾಮ್ರಾ.
ಜಸ್ಟ್ ಈ ಥರ ಅಪ್ಲೈ ಮಾಡ್ಕೋಬೇಕು. ಇದನ್ನು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿ. ತುಂಬಾ ಒಂದೊಳ್ಳೆ ರಿಸಲ್ಟ್ ಇದೆ ಫ್ರೆಂಡ್ಸ್, ತುಂಬಾ ಒಂದೊಳ್ಳೆ ರಿಸಲ್ಟ್ ಇದರಲ್ಲಿ ಡೆಫಿನೆಟ್ಲಿ ಸಿಗುತ್ತೆ. ಮನೇಲಿ ನೀವು ಟ್ರೈ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್, ಇದು ಫುಲ್ಲು ಟೈಟ್ ಆಗಿದೆ. ಸೊ ಟೈಟ್ ಆಗಾದ್ಮೇಲೆ ಅಂದರೆ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಆದಮೇಲೆ ನಾವು ಇದನ್ನು ವೈಪ್ ಮಾಡ್ಕೋಬೇಕು, ಓಕೆನಾ? ಸೊ ನೋಡಿ, ನಾರ್ಮಲ್ ವಾಟರಿಂದ ಈ ರೀತಿ ವೈಪ್ ಮಾಡ್ಕೊಳ್ಳಿ. ತುಂಬಾ ಸಾಫ್ಟಾಗಿ ನಾನು ಏನೆಲ್ಲ ಬೆನಿಫಿಟ್ ಇದರಿಂದ ಬರುತ್ತೆ ಅಂತ ಹೇಳದ್ನಲ್ವ ನಿಮಗೆ ಸಿಗುತ್ತೆ ಅಂತ, ಅಷ್ಟು ಬೆನಿಫಿಟ್ನು ನೀವು ಇದರಿಂದ ನೋಡ್ಬೋದು. ತುಂಬಾ ಒಂದೊಳ್ಳೆ ರಿಸಲ್ಟ್ ಇದೆ. ನನಗೂ ಪಿಂಪಲ್ಸ್ ಮಾರ್ಕ್ ಎಲ್ಲ ಇತ್ತು ಫ್ರೆಂಡ್ಸ್. ಸೊ ಹಾಗಾಗಿ ನನಗೂ ಯಾರೋ ಹೇಳಿದ್ರು, ಹಾಗಾಗಿ ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಿದೆ. ತುಂಬ ಡಾರ್ಕಾಗಿತ್ತು ನನ್ನ ಒಂದು ಪಿಂಪಲ್ ಮಾರ್ಕ್ಗಳು. ನಾನು ಟ್ರೈ ಮಾಡಿರೋದ್ರಿಂದನೇ ನಿಮಗೆ ಹೇಳ್ತಾ ಇದ್ದೀನಿ. ಸೊ ನೀವು ಸಹ ಮನೇಲಿ ಟ್ರೈ ಮಾಡಿ. ಸೊ ಫುಲ್ಲು ವೈಪ್ ಆದಮೇಲೆ ಯಾವ ರೀತಿ ಇರುತ್ತೆ ಏನಂತ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂದರೆ ತುಂಬಾ ಸಾಫ್ಟಾಗಿ ಒಂಥರ ತುಂಬಾ ಕ್ಯೂಟಾಗಿದೆ. ಸೊ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ, ನೀವು ಮನೇಲೇ ಮಾಡ್ಕೋಬೋದು. ತುಂಬಾ ಈಸಿ ಆ್ಯಂಡ್ ಒಂದು ಏನು ಎಲ್ರಿಗೂ ಕೈಗೆ ಹಿಡ್ಕೋ ಅಂಥ ಐಟಮ್ಗಳನ್ನೇ ನಾನು ಹೇಳಿರೋದು. ತುಂಬಾ ತುಂಬಾ ಒಂದೊಳ್ಳೆ ರಿಸಲ್ಟ್ ಇದೆ. Don't miss it, ಓಕೆನಾ? ದಯವಿಟ್ಟು ನನ್ನ ಕಡೆಯಿಂದ ಇದನ್ನು ನೀವು ಟ್ರೈ ಮಾಡಿ ರಿಸಲ್ಟ್ ಹೇಗೆ ಬಂತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಎವ್ರಿ ಡೇ ಇದನ್ನು ಯೂಸ್ ಮಾಡಬೇಕು. ತುಂಬಾ ತುಂಬಾ ಚೆನ್ನಾಗಿ ಇದರಿಂದ ಒಂದೊಳ್ಳೆ ರಿಸಲ್ಟ್ ಇರುತ್ತೆ, ಓಕೆನಾ? ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, thank for watching. See in the next vlog. Bye bye.